ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ, ತಾಲೂಕು ಆಡಳಿತ ಹಾಗೂ ತಾಲೂಕು ಯಾದವ ಸಂಘದ ಸಂಯುಕ್ತಾಶ್ರಯದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಅದ್ದೂರಿಯಾಗಿ ಆಚರಿಸಲಾಯಿತು. ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಿಂದ ತಾಲೂಕು ದಂಡಾಧಿಕಾರಿಗಳು ಸುದರ್ಶನ್ ಯಾದವ್ ಹಾಗೂ ಯಾದವ ಸಂಘದ ಮುಖಂಡರು ಮೆರವಣಿಗೆಗೆ ಚಾಲನೆಯನ್ನ ಕೊಟ್ಟರು. ಪಲ್ಲಕ್ಕಿ ಮೆರವಣಿಗೆಗೆ ಶ್ರೀಕೃಷ್ಣ ಮೂರ್ತಿಗಳಿರುವಂತಹ ಮುತ್ತಿನ ಪಲ್ಲಕ್ಕಿ, ಸಪ್ತಾಶ್ವದ ರಥಗಳು, ಕೀಲು ಕುದುರೆ, ದೀಪಗಳನ್ನು ಹೊತ್ತ ಮಹಿಳೆಯರು ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯಲ್ಲಿ ಸಾಗಿದ್ದು ಸಾಕಷ್ಟು ಆಕರ್ಷಕವಾಗಿತ್ತು. ಬಳಿಕ ಮಾತನಾಡಿದ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಶ್ರೀಕೃಷ್ಣ ಪರಮಾತ್ಮನ ಬದುಕು ಹಾಗೂ ಬೋಧನೆ ಸದಾಕಾಲಕ್ಕೂ ಕೂಡ ಪ್ರಸ್ತುತವಾಗಿರುತ್ತೆ. ಗೀತೆಯ ಮೂಲಕ ನೀಡಿರುವಂತಹ ಸಂದೇಶ ಜನರ ಬದುಕನ್ನ ಮುನ್ನಡೆಸುವಂತಹ ದಾರಿದೀಪದಂತಿದೆ ಅಂತ ಹೇಳಿದರು.
ಇವತ್ತು ಈಗಾಗಲೇ ಶ್ರೀನಿವಾಸ್ ಅವರು ಹೇಳಿದ್ರು, ಶ್ರೀಕೃಷ್ಣ ಜನ್ಮದ ವಿಚಾರ ಯಾವ ರೀತಿ ಭಗವದ್ಗೀತೆಯ ಒಂದೊಂದು ಅರ್ಥಗಳ ಜೀವನದಲ್ಲಿ ರೂಢಿಸಿಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ. ಸಂಸ್ಕೃತಿ, ಕಲೆ ಮತ್ತು ಸಂಸ್ಕೃತಿ ಮತ್ತು ಇವತ್ತು ಹಿಂದೂ ಸಂಪ್ರದಾಯ ಬಹಳಷ್ಟು ವಿಶೇಷ ವಿಶೇಷತೆಗಳಿದ್ದಾವೆ. ವೈಜ್ಞಾನಿಕವಾಗಿ ಕೂಡ ಅದ್ರ ಬಗ್ಗೆ ಅಧ್ಯಯನ ಎಲ್ಲೋ ಒಂದ್ ಕಡೆ ಅದಕ್ಕೆ ನಮ್ಮ ಪೂರ್ವಿಕರು ವಿದ್ಯಾಭ್ಯಾಸ ಇದ್ರು ಇಲ್ಲದೇ ಇದ್ರು ಸಹ ಇವತ್ತು ಈಗಾಗಲೇ ಶ್ರೀನಿವಾಸ್ ಅವರು ಹೇಳಿದ್ರು, ಶ್ರೀಕೃಷ್ಣನ ಜನ್ಮದ ವಿಚಾರ ಯಾವ ರೀತಿ ಭಗವದ್ಗೀತೆಯ ಒಂದೊಂದು ಅರ್ಥಗಳು ಯಾವ ರೀತಿ ನಮ್ಮ ಜೀವನದಲ್ಲಿ ರೂಢಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ. ಈ ದೇಶದಲ್ಲಿ ಸಂಸ್ಕೃತಿ, ಕಲೆ ಮತ್ತು ಸಂಸ್ಕೃತಿ ಮತ್ತು ಸಂಪ್ರದಾಯ, ಇವತ್ತು ಹಿಂದೂ ಸಂಪ್ರದಾಯದಲ್ಲಿ ಬಹಳಷ್ಟು ವಿಶೇಷ ವಿಶೇಷತೆಗಳಿದ್ದಾವೆ. ವೈಜ್ಞಾನಿಕವಾಗಿ ಕೂಡ ಅದ್ರ ಬಗ್ಗೆ ಅಧ್ಯಯನ ಮಾಡಿದ್ರೆ ಎಲ್ಲೋ ಒಂದ್ ಕಡೆ ಅದಕ್ಕೆ ನಮ್ಮ ಪೂರ್ವಿಕರು ವಿದ್ಯಾಭ್ಯಾಸ ಇದ್ರು ಇಲ್ಲದೇ ಇದ್ರು ಸಹ ಸಾಮಾಜಿಕ ಜ್ಞಾನದಿಂದ ಕೆಲವು ಸಂಪ್ರದಾಯಗಳನ್ನ ನಮಗೆ ಹಾಕೊಂಡಿರ್ತಕ್ಕಂಥದ್ದು ನಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆ ಸಂಪ್ರದಾಯಗಳಂತೆ ಇವತ್ತು ನಮಗೆ ಶ್ರೀಕೃಷ್ಣ ಒಂದು ಭಾಗ ಆದ್ರೆ ಇವತ್ತು ವೆಂಕಟರಮಣ ಸ್ವಾಮಿ ಮತ್ತೊಂದು ಭಾಗ. ದೇವರುಗಳ ಪಟ್ಟಿ ಹೇಳ್ಕೊಂಡು ಹೋದ್ರೆ ಆ ಪಟ್ಟಿ ಮುಗಿಯೋದೇ ಇಲ್ಲ. ಪುರುಷ ದೇವರಿಗಿಂತ ಹೆಚ್ಚು ಸ್ತ್ರೀ ದೇವರುಗಳು ನಮ್ಮ ಜಾಸ್ತಿ. ಪುರುಷರು ದೇವರುಗಳು ಶಾಂತಿಯ ಸಂಕೇತ, ಆದ್ರೆ ಸಮಾಜದಲ್ಲಿ ಪುರುಷರು ಶಾಂತಿಯ ಸಂಕೇತ ಅಲ್ಲ, ಹೌದಾ? ಆದ್ರೆ ದೈವದ ವಿಚಾರದಲ್ಲಿ ನೋಡಿದಾಗ ಯಾರೋ ಕೆಲವರು ಮಾತ್ರ ಹೆಣ್ಣು ದೇವರುಗಳು ಶಾಂತ ರೂಪಿಗಳು, ಇನ್ನೆಲ್ಲ ಮಹಿಳಾ ದೇವರುಗಳು ಉಗ್ರ ರೂಪಿಗಳು, ಹೌದಲ್ವಾ? ಆಮೇಲೆ ಬಹಳಷ್ಟು ಜನ ಮಹಿಳಾ ದೇವರುಗಳು ನಾನ್ ವೆಜಿಟೇರಿಯನ್ಸ್, ಅಂದ್ರೆ ಅವ್ರು ತಿಂತಾರೆ ಅಂತಲ್ಲ, ಸಂಪ್ರದಾಯಗಳು ನಾವು ಅರ್ಪಣೆ ಮಾಡತಕ್ಕಂಥದ್ದು. ಇವೆಲ್ಲವನ್ನು ನೋಡಿದಾಗ ಇದೇನು ಚಿತ್ರ ವಿಚಿತ್ರ ಅಂತಕ್ಕಂಥದ್ದು ನಾವು ಆಲೋಚನೆ ಮಾಡಬೇಕಾದಂಥ ವಿಚಾರ. ಇವತ್ತು ನಾವೆಲ್ಲರೂ ಒಂದು ಧರ್ಮವನ್ನ ಇವತ್ತು ಪಾಲನೆ ಮಾಡ್ತಾ ಇದ್ದೀವಿ. ಇವತ್ತು ಅನ್ಯ ಧರ್ಮೀಯರು ಇದ್ದಾರೆ, ಅನ್ಯ ಧರ್ಮೀಯರಲ್ಲೂ ಕೂಡ ಎಲ್ಲ ಅವರ ಪಾಲನೆ ಮಾಡ್ತಕ್ಕಂಥ ಆಚಾರ ವಿಚಾರಗಳನ್ನ ನಾವು ನೋಡಿದಾಗ ಸಮನಾಗಿ ಒಂದೇ ರೀತಿ ಇವತ್ತು ಈ ಮಾನವ ಕುಲದಲ್ಲಿ ನಾವು ಯಾವ ರೀತಿ ನಡ್ಕೋಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಮ್ಗೆಲ್ರಿಗೂ ದಾರಿ ತೋರಿಸ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯಾದಂಥ ಗ್ರಂಥಗಳನ್ನ ಮತ್ತೊಂದನ್ನ ನಾವು ಪಾಲನೆ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಭಗವದ್ಗೀತೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಗ್ರಂಥ. ಇವತ್ತು ಮಹಾಭಾರತವನ್ನ ನಾವೆಲ್ಲರೂ ಅಧ್ಯಯನ ಮಾಡಿದ್ದೀವಿ. ಬಹಳಷ್ಟು ಮಹಾಭಾರತದ ಹಲವಾರು ಅಧ್ಯಾಯಗಳ ಬಗ್ಗೆ, ಘಟನಾವಳಿಗಳ ಬಗ್ಗೆ ಓದುವಂಥ ಸಂದರ್ಭದಲ್ಲಿ ಓದ್ತೀವಿ. ಬಹಳಷ್ಟು ಇವತ್ತು ಹಿಂದೆ ಈಗ ಕಮ್ಮಿಯಾಗಿದೆ. ಪೌರಾಣಿಕ ಚಲನಚಿತ್ರಗಳ ಮುಖಾಂತರ ಜನರಿಗೆ ಶ್ರೀಕೃಷ್ಣನ ಅವತಾರ ಇರ್ಬೋದು, ಬೇರೆ ಬೇರೆ ವಿಚಾರಗಳ ಬಗ್ಗೆ ಮನದಟ್ಟು ಮಾಡತಕ್ಕಂಥ ರೀತಿಯಲ್ಲಿ ಪ್ರಯತ್ನಗಳಾಗಿದೆ. ಹಲವಾರು ಜನ ಮಹಾನ್ ನಟರು ಆ ವೇಷಗಳನ್ನು ಹಾಕ್ತಂಥ ಸಂದರ್ಭದಲ್ಲಿ ನಮ್ಗೆಲ್ರಿಗೂ ದೇವರ ಸ್ವರೂಪ ಈ ರೀತಿ ಇತ್ತೇನೋ, ಅವರೇ ದೇವರ ರೀತಿಯಲ್ಲಿ ಬಂದ್ರೇನೋ ಅಂತಕ್ಕಂಥ ಭಾವ ನಮ್ಮಲ್ಲಿ ಮೂಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಆಲೋಚನೆಗಳನ್ನ ಮಾಡ್ತಕ್ಕಂಥದ್ದಾಗಿದೆ. ಇತ್ತೀಚಿನ ಜಾಗತೀಕರಣದ ವ್ಯವಸ್ಥೆಯಲ್ಲಿ ಎಲ್ಲೋ ಒಂದ್ ಕಡೆ ಅದರಿಂದ ಬೇರೆ ಕಡೆ ಬೇರೆ ದಿಕ್ಕಿನಲ್ಲಿ ಹೋಗುವಂಥದ್ದಾಗ್ತಾ ಇದೆ. ಅದಕ್ಕೆ ಸರ್ಕಾರಗಳು ಈ ರೀತಿಯಾದಂಥ ಕಾರ್ಯಕ್ರಮಗಳಿಗೆ ಒಂದು ಮಾನ್ಯತೆಯನ್ನು ಕೊಟ್ಟು ನಾವೆಲ್ಲರೂ ಮುಂದಿನ ಪೀಳಿಗೆಗೆ ಇದನ್ನ ನೆನಪು ಮಾಡಿಕೊಳ್ತಕ್ಕಂಥದ್ದಕ್ಕೊಂದು ಅವಕಾಶವನ್ನ ಕೊಟ್ಟಿದ್ದಾರೆ. ಅದಕ್ಕೆ ಇಂತಹ ಕಾರ್ಯಕ್ರಮಗಳಲ್ಲಿ ನಾವು ಕೆಲವರು ತಿಳುವಳಿಕೆ ಇರ್ತಕ್ಕಂಥವರನ್ನ ಪ್ರವಚನದ ಮೂಲಕ ವಿಷಯಗಳನ್ನ ಮುಟ್ಟಿಸ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಶ್ರೀಕೃಷ್ಣ ಪರಮಾತ್ಮ ಯಾವುದೇ ಒಂದು ಜಾತಿಗೆ ಸೀಮಿತವಾಗಿ ಇರ್ತಕ್ಕಂಥವರಲ್ಲ. ಯದುವಂಶದ ಕುಲದಲ್ಲಿ ಹುಟ್ಟಿದ್ರು ಸಹ ಇವತ್ತು ಇಡೀ ಪ್ರಪಂಚ ವ್ಯಾಪ್ತಿಯಲ್ಲಿ ಶ್ರೀಕೃಷ್ಣನ ಬಗ್ಗೆ ಬಹಳಷ್ಟು ಇವತ್ತು ವಿದೇಶಗಳಲ್ಲಿ ಕೂಡ ವಿದೇಶಿಯರು ಬಹಳಷ್ಟು ಜನ ಶ್ರೀಕೃಷ್ಣನ ಬಗ್ಗೆ ಬಹಳಷ್ಟು ಮಾಹಿತಿ ಪಡಿತಕ್ಕಂಥದ್ದು ಮತ್ತು ಇಸ್ಕಾನ್ನ ಮುಖಾಂತರ ಅವರು ಆಕರ್ಷಿತವಾಗಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಈ ರೀತಿಯಾಗಿ ಶ್ರೀಕೃಷ್ಣನ ಲೀಲೆಗಳ ಬಗ್ಗೆ ಬಹುಶಃ ಹೇಳ್ಕೊಂಡು ಹೋದ್ರೆ ಒಂದು ಜನ್ಮ ಸಾಕಾಗೋದಿಲ್ಲ. ಅಷ್ಟು ಶ್ರೀಕೃಷ್ಣನ ಬಾಲ್ಯದ ಕುರಿತ ವಿಚಾರ ಇರ್ಬೋದು, ನಂತರದ ದಿನಗಳಲ್ಲಿರ್ಬೋದು, ಶ್ರೀಕೃಷ್ಣನ ಮಹಿಮೆ, ಶ್ರೀಕೃಷ್ಣನ ಪವಾಡಗಳ ಬಗ್ಗೆ ನಾವು ಬಹಳಷ್ಟು ಕಥೆಗಳನ್ನ ಪುರಾಣದಲ್ಲಿ ನಾವು ಓದಿರ್ತಕ್ಕಂಥದ್ದು, ಅದಕ್ಕೆ ಪುರಾವೆಗಳು ಇರ್ತಕ್ಕಂಥದ್ದು, ಇವೆಲ್ಲ ನಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಅದರಿಂದ ನಾನು ತಮ್ಗೆಲ್ರಿಗೂ ಕೋರೋದಿಷ್ಟೇ, ನಾವು ಇವತ್ತಿನ ಕಾಲದಲ್ಲಿ ಇವತ್ತು ಶ್ರೀಕೃಷ್ಣನ ಭಗವದ್ಗೀತೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಶ್ಲೋಕದ ಅರ್ಥವನ್ನು ಅರ್ಥ ಮಾಡಿಕೊಂಡ್ರೆ ನಮ್ಮ ಬದುಕಿನಲ್ಲಿ ಯಾವ ರೀತಿ ನಾವು ಮುಂದೆ ಸಾಗಬೇಕು, ನಮ್ಮ ಬದುಕಿನಲ್ಲಿ ಯಾವ ರೀತಿ ಏರು ಏರಿಳಿತಗಳು ಇರ್ತವೆ. ಶ್ರೀಕೃಷ್ಣ ಪರಮಾತ್ಮ ಅರ್ಜುನ ತನ್ನ ಸ್ವಂತ ಸಹೋದರ ಸಂಬಂಧಿಕರ ವಿರುದ್ಧವಾಗಿ ಯುದ್ಧ ಮಾಡಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಶಸ್ತ್ರಾಸ್ತ್ರಗಳನ್ನ ತ್ಯಜಿಸಿ ನನ್ನಿಂದ ಅವರ ವಿರುದ್ಧ ಯುದ್ಧ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿ ಶ್ರೀಕೃಷ್ಣ ತನ್ನ ಒಂದು ಮಾತುಗಳಿಂದ ಅರ್ಜುನನಿಗೆ ಒಂದು ಶಸ್ತ್ರಗಳನ್ನ ಎತ್ಕೊಂಡು ಯುದ್ಧ ಮಾಡುವಂಥದ್ದಕ್ಕೆ ಪ್ರೇರೇಪಿಸ್ತಾರೆ. ಧರ್ಮ ರಕ್ಷಣೆ ಮಾಡಲಿಕ್ಕೆ ಕುರುಕ್ಷೇತ್ರ ಯುದ್ಧ ಆಗಿದೆ ಅಂತಕ್ಕಂಥದ್ದು ನಾವೆಲ್ಲ ಓದಿರ್ತಕ್ಕಂಥ.